ಸಂಜೆ ಆರು ಗಂಟೆ ಆಗುತ್ತಲಿತ್ತು. ಸ್ವರ್ಣಳ ಹೆಜ್ಜೆಗಳು ವೇಗವಾಗಿ ಮನೆಯತ್ತ ಸಾಗುತ್ತಿದ್ದವು. ಆಕೆಯ ಮನಸ್ಸಿನಲ್ಲಿ ಸಾವಿರಾರು ವಿಷಯಗಳು ಓಡುತ್ತಿದ್ದವು. ಕಾರ್ತಿಕ್ ಮನೆ ತಲುಪಿರಬೇಕು, ಮಕ್ಕಳು ಹಸಿವಿನಿಂದ ಬಳಲುತ್ತಿರಬಹುದು, ಅರೆಬರೆ ಕೆಲಸ ಮುಗಿಸಿ ಮನೆಗೆಲಸದವಳು ಹೊರಟು ಹೋಗಿರಬೇಕು ಎಂದು ಯೋಚಿಸುತ್ತಾ ನಡೆದು ಬರುತ್ತಿದ್ದವಳಿಗೆ ಇದ್ದಕ್ಕಿದ್ದಂತೆ ರಸ್ತೆಯ ಗದ್ದಲದಲ್ಲಿ ಒಂದು ಧ್ವನಿ ಕೇಳಿಸಿತು. ಸ್ವರ್ಣ ಎಂದು ಕರೆದಂತಾಯಿತು. ಹಿಂತಿರುಗಿ ನೋಡಿದಾಗ ಪರಿಚಿತ ಮುಖ. ಆತ ಉಸಿರುಗಟ್ಟಿಕೊಂಡು ನನ್ನ ಕಡೆಗೆ ಬರುತ್ತಿದ್ದ. ಮೋಹನ್! ಸ್ವರ್ಣಳಿಗೆ ಅವನನ್ನು ಗುರುತಿಸಲು ಹೆಚ್ಚು ಸಮಯ ಹಿಡಿಯಲಿಲ್ಲ. ಕಳೆದ ಎಂಟು ಒಂಬತ್ತು ವರ್ಷಗಳಲ್ಲಿ ಮೋಹನ್ ಎಷ್ಟು ಬದಲಾಗಿದ್ದಾನೆ. ತೂಕ ಸ್ವಲ್ಪ ಹೆಚ್ಚಾಗಿದೆ. ಕೂದಲು ಅಲ್ಲಲ್ಲಿ ಬಿಳಿಯಾಗಿವೆ. ನಿಮಗೆ ನಾನು ಯಾರು ಅಂತ ಇನ್ನೂ ತಿಳಿಯಲಿಲ್ಲ ಅನ್ನಿಸುತ್ತದೆ ಎಂದನು. ಮೋಹನ್, ನಾನು ನಿನ್ನನ್ನು ಹೇಗೆ ಮರೆಯಲಿ, ಹೇಗಿದ್ದೀಯಾ ಎಂದು ಕೇಳಿದಳು. ನಾನು ಚೆನ್ನಾಗಿದ್ದೇನೆ, ಮೋಹನ್ ಆಳವಾದ ನಿಟ್ಟುಸಿರಿನೊಂದಿಗೆ ಹೇಳಿದ. ಮಾತನಾಡುತ್ತಾ ಇಬ್ಬರೂ ಒಟ್ಟಿಗೆ ಹೆಜ್ಜೆ ಹಾಕಿದರು. ನಿಮಗೆ ಸಮಯವಿದ್ದರೆ ಈ ಪಾರ್ಕ್ನಲ್ಲಿ ಸ್ವಲ್ಪ ಹೊತ್ತು ಕುಳಿತುಕೊಳ್ಳೋಣವೇ ಎಂದನು. ಸ್ವರ್ಣ ಕೈಗಡಿಯಾರದತ್ತ ನೋಡಿದಳು ಮತ್ತು ಏನನ್ನೋ ಯೋಚಿಸಿ ಸರಿ ಎಂದಳು. ಒಂದು ತಿಂಗಳ ಹಿಂದೆಯಷ್ಟೇ ನನ್ನನ್ನು ಇಲ್ಲಿಗೆ ವರ್ಗಾವಣೆ ಮಾಡಲಾಯಿತು. ನಾನು ನಿಮ್ಮ ಮನೆಗೆ ಹೋದಾಗ ನೀವು ಅಲ್ಲಿಂದ ಶಿಫ್ಟ್ ಆಗಿದ್ದೀರಿ ಎಂದು ಹೇಳಿದರು. ಅಂದಹಾಗೆ ಸ್ವರ್ಣ, ನೀನು ಸ್ವಲ್ಪವೂ ಬದಲಾಗಿಲ್ಲ. ಆಗ ಹೇಗಿದ್ದೆಯೋ ಹಾಗೇ ಇದ್ದೀಯ. ನಿನ್ನ ತಂದೆ ತಾಯಿ ಹೇಗಿದ್ದಾರೆ ಎಂದು ಕೇಳಿದನು. ದಿವಂಗತ ತಂದೆ ತಾಯಿಯನ್ನು ನೆನೆದು ಸ್ವರ್ಣಳ ಗಂಟಲು ಕಟ್ಟಿತು. ಮೋಹನ್, ನೀನು ಹೋದ ಎರಡೇ ವರ್ಷದಲ್ಲಿ ಅಮ್ಮ ಅಪ್ಪ ತೀರಿ ಹೋದರು. ಅಣ್ಣ ಮತ್ತು ಅತ್ತಿಗೆ ಆ ಮನೆಯನ್ನು ಮಾರಿ ನನ್ನನ್ನು ಇಲ್ಲಿಗೆ ಕರೆತಂದರು ಎಂದಳು. ದೇವರ ಆಟದ ಮುಂದೆ ನಾವೆಲ್ಲ ಯಾರು ಎಂದು ಆತ ಬೇಸರಿಸಿಕೊಂಡ. ಮೋಹನ್ ಸ್ವರ್ಣಳ ಬಗ್ಗೆ ಹಲವಾರು ಪ್ರಶ್ನೆಗಳನ್ನು ಕೇಳತೊಡಗಿದ್ದ. ಸ್ವರ್ಣಳಿಗೆ ಮೋಹನ್ ಬಗ್ಗೆ ತಿಳಿದುಕೊಳ್ಳುವ ಆಸೆಯಿದ್ದರೂ ಮನಸ್ಸಲ್ಲಿ ಪಾಪಪ್ರಜ್ಞೆ ತುಂಬಿ ಹೋಗಿದ್ದರಿಂದ ಮೌನವಾಗಿದ್ದಳು. ವರ್ಷಗಳ ಹಿಂದೆ ಕೌಟುಂಬಿಕ ಕಟ್ಟುಪಾಡುಗಳಿಂದಾಗಿ ಮೋಹನ್ನ ಮದುವೆ ಪ್ರಸ್ತಾಪವನ್ನು ಸ್ವರ್ಣ ತಿರಸ್ಕರಿಸಿದಳು. ಎಲ್ಲಿ ಕಳೆದು ಹೋದೆ ಅಮ್ಮು? ಮೋಹನ್ ಸ್ವರ್ಣಳನ್ನು ಪ್ರೀತಿಯಿಂದ ಆ ಹೆಸರಿನಿಂದಲೇ ಕರೆಯುತ್ತಿದ್ದ. ಹತ್ತಿರ ಬಂದ ಮೋಹನ್ನನ್ನು ನೋಡಿ ಸ್ವರ್ಣ ನಡುಗಿದಳು. ಮೋಹನ್ಗೆ ಹೇಗೆ ವಿವರಿಸಬೇಕೆಂದು ಅವಳಿಗೆ ತಿಳಿಯಲಿಲ್ಲ. ನೀನು ನನ್ನ ಬಗ್ಗೆ ಏನೂ ಕೇಳುವುದಿಲ್ಲವೇ? ಕಳೆದ ಎಂಟು ಒಂಬತ್ತು ವರ್ಷಗಳಲ್ಲಿ ನಾನು ಎಲ್ಲಿದ್ದೆ ಮತ್ತು ಏನು ಮಾಡುತ್ತಿದ್ದೆ ಎಂದು ತಿಳಿದುಕೊಳ್ಳುವ ಕುತೂಹಲವಿದೆಯೇ? ಮೋಹನ್ ಅವಳ ಹತ್ತಿರ ಬಂದು ಸ್ವರ್ಣಳ ಮೃದುವಾದ ಅಂಗೈಗಳನ್ನು ತನ್ನ ಕೈಯಲ್ಲಿ ಇಟ್ಟನು. ಸರಿ ಬಿಡಿ, ನಾನೇ ಹೇಳುತ್ತೇನೆ. ನನ್ನದು ಯಾವಾಗಲೂ ವರ್ಗಾವಣೆಯಾಗುತ್ತಲೇ ಇರುವ ಕೆಲಸ. ನಾನು ಇಲ್ಲಿಂದ ಅಲ್ಲಿಗೆ ತಿರುಗಾಡುತ್ತಲೇ ಇರುತ್ತೇನೆ ಎಂದನು. ನೀವು ಯಾಕೆ ಮದುವೆಯಾಗಲಿಲ್ಲ ಎಂದು ಸ್ವರ್ಣ ಕೇಳಿದಳು. ಮೋಹನ್ ಬೇಸರದಿಂದ, ಮದುವೆ ಎಂಬುದು ಮನಸ್ಸಿಗೆ ಸಂಬಂಧಪಟ್ಟ ವಿಚಾರವಾಗಿದೆ. ಎರಡು ಹೃದಯಗಳ ಮಿಲನ. ಇದು ಬಹಳ ವರ್ಷದ ಹಿಂದೆಯೇ ನನ್ನ ಜೀವನದಲ್ಲಿ ನಡೆದು ಹೋಗಿದೆ. ಮತ್ತೆ ಮರುಕಳಿಸಲೇ ಇಲ್ಲ ಎಂದನು. ಆತನ ಮಾತು ಕೇಳಿ ಅವಳಿಗೆ ದುಃಖವಾಯಿತು. ನಾನು ಈಗ ಹೊರಡಬೇಕು. ಮನೆಯಲ್ಲಿ ಎಲ್ಲರೂ ಕಾಯ್ತಾ ಇರುತ್ತಾರೆ ಎಂದಳು. ಹೊರಡುತ್ತಿದ್ದ ಸ್ವರ್ಣಳನ್ನು ತಡೆದು, ನಿಮ್ಮ ಮನೆಗೆ ನನ್ನನ್ನು ಕರೆಯುವುದಿಲ್ಲವೇ ಎಂದು ಕೇಳಿದನು ಮೋಹನ್. ಒಬ್ಬ ವ್ಯಕ್ತಿಯ ಜೀವನ ನಿಂತ ನೀರಿನಂತೆ ಇರುವುದಿಲ್ಲ. ಕಳೆದ ಎಂಟು ವರ್ಷಗಳಲ್ಲಿ ನನ್ನ ಜೀವನ ಬಹಳಷ್ಟು ಬದಲಾಗಿದೆ ಎನ್ನುತ್ತಾ ಬಸ್ ಹತ್ತಿದಳು.
ಅವಳ ವಿಚಿತ್ರ ನಡವಳಿಕೆಯಿಂದ ಮೋಹನ್ಗೆ ಆಶ್ಚರ್ಯವಾಯಿತು. ವೇಗವಾಗಿ ಹೊರಟ ಬಸ್ಸನ್ನೇ ನೋಡುತ್ತಾ ಮೋಹನ್ ಅಲ್ಲಿಯೇ ನಿಂತನು. ಮೋಹನ್ ಬಹಳ ವರ್ಷಗಳ ನಂತರ ಆಕೆಯನ್ನು ಭೇಟಿ ಮಾಡಿದ್ದ. ಆದರೆ ಸ್ವರ್ಣ ಕ್ಷಣದಲ್ಲಿ ಮಾಯವಾಗಿದ್ದಳು. ಬಸ್ಸಿನ ಕಿಟಕಿಯಿಂದ ಮೋಹನನ್ನು ನೋಡುತ್ತಿದ್ದ ಸ್ವರ್ಣಳ ಕಣ್ಣಿನಿಂದ ಕಣ್ಣೀರು ಹರಿಯಲು ಪ್ರಾರಂಭಿಸಿತು. ಅವಳು ತುಂಬ ಚಂಚಲವಾಗಿದ್ದಳು. ರಸ್ತೆಯ ಇಕ್ಕೆಲಗಳಲ್ಲಿ ಸಾಲುಗಟ್ಟಿದ್ದ ಸುಸಜ್ಜಿತ ಅಂಗಡಿಗಳು ಅವರ ಜೀವನದ ಹಿಂದಿನ ಕಥೆಯನ್ನು ಹೇಳುತ್ತಿದ್ದವು. ಮೋಹನ್ ಜೊತೆ ಆ ಬೀದಿಗಳಲ್ಲಿ ತಿರುಗಾಡುತ್ತಾ ಎಷ್ಟೋ ಸಂತೋಷದ ಸಂಜೆಗಳನ್ನು ಕಳೆದಿದ್ದಳು. ಇಬ್ಬರೂ ಬಣ್ಣ ಬಣ್ಣದ ಕಲ್ಪನೆಗಳಿಂದ ಕಟ್ಟಿದ ಕನಸಿನ ಅರಮನೆಗಳನ್ನು ಎಷ್ಟು ನಿರ್ಮಿಸಿದ್ದರೋ ಆ ದೇವರೇ ಬಲ್ಲ. ಝಗಮಗಿಸುವ ಮಾರ್ಕೆಟ್ಗಳು ಮತ್ತು ಹೊಳೆಯುವ ಬೀದಿಗಳು ಅದೇ ರೀತಿಯಲ್ಲಿ ಕೈಚಾಚಿ ಕರೆಯುತ್ತಿದ್ದವು. ಆದರೆ ಜೀವನವು ಬಹಳ ಮುಂದೆ ಸಾಗಿತ್ತು. ಆಗಲೇ ರಾತ್ರಿ ಏಳು ಗಂಟೆಯಾಗಿತ್ತು. ಅವಳು ವೇಗದ ಹೆಜ್ಜೆಗಳೊಂದಿಗೆ ಮನೆಯತ್ತ ಸಾಗುತ್ತಿದ್ದಳು. ಆದರೆ ಮೋಹನ್ನ ಚಿತ್ರಣ, ಅವನ ಮಾತಿನ ಪ್ರತಿಧ್ವನಿ ಅವಳ ಹೃದಯ ಮತ್ತು ಮನಸ್ಸಿನಲ್ಲಿ ಹಾಗೆಯೇ ಇತ್ತು. ಬೆಲ್ ಬಾರಿಸಿದ ತಕ್ಷಣ ಕಾರ್ತಿಕ್ ಬಾಗಿಲು ತೆರೆದನು. ಏನಾಯಿತು ಸ್ವರ್ಣ, ಯಾಕೆ ಇಷ್ಟು ಜೋರಾಗಿ ಬೆಲ್ ಒತ್ತುತ್ತಿದ್ದೆ? ಎಲ್ಲ ಸರಿಯಾಗಿದೆ ತಾನೇ? ಬಾಗಿಲು ತೆರೆಯಲು ಸ್ವಲ್ಪ ಸಮಯ ಬೇಕಲ್ಲವೇ ಎಂದನು. ಸ್ವರ್ಣ ಟೇಬಲ್ ಮೇಲಿದ್ದ ಟೀ ಕಪ್ ನೋಡಿದಳು. ಎಂದಿನಂತೆ ಕಾರ್ತಿಕ್ ಆಫೀಸ್ನಿಂದ ಹಿಂತಿರುಗಿದವನು ಟೀ ಕುಡಿದಿದ್ದ. ಅವಳು ಬೇಗನೆ ಗೌನ್ ಧರಿಸಿ ಅಡುಗೆ ಕೋಣೆಗೆ ಪ್ರವೇಶಿಸಲು ಮುಂದಾದಾಗ ಕಾರ್ತಿಕ್ ಅವಳನ್ನು ತಡೆದು, ಮೊದಲು ಶಾಂತವಾಗಿ ಚಹಾವನ್ನು ಕುಡಿಯಿರಿ, ನಂತರ ಅಡುಗೆ ಮಾಡಿ ಎಂದನು. ಕೈಲಿದ್ದ ಪತ್ರಿಕೆಯನ್ನು ಟೇಬಲ್ ಮೇಲಿಟ್ಟು ಚಹಾವನ್ನು ಹೀರುತ್ತಾ, ಇವತ್ತು ತುಂಬ ತಡವಾಗಿದೆ, ತುಂಬ ಕೆಲಸ ಇತ್ತಾ ಎಂದು ಕೇಳಿದನು. ಹೌದು ಎಂದಳು ಸ್ವರ್ಣ. ಆದರೆ ಗಂಟಲಲ್ಲಿ ಚಹಾ ಇಳಿಯಲಿಲ್ಲ. ಕಾರ್ತಿಕ್ನ ಗಮನವನ್ನು ಬೇರೆಡೆ ಸೆಳೆಯುವ ಉದ್ದೇಶದಿಂದ ಮಕ್ಕಳು ಎಲ್ಲಿದ್ದಾರೆ ಎಂದು ಕೇಳಿದಳು. ಚಿನ್ನು ಮಲಗಿದ್ದಾನೆ, ಜಾನು ಯಾವುದೋ ನೋಟ್ಸ್ ತರಲು ಮುಂದೆ ಇರುವ ತನ್ನ ಗೆಳತಿಯ ಮನೆಗೆ ಹೋಗಿದ್ದಾಳೆ ಎಂದನು. ಚಹಾದ ಕಪ್ಪನ್ನು ಅಡುಗೆ ಮನೆಯಲ್ಲಿ ಇಡುತ್ತಾ, ಇನ್ನು ನೀನು ಅಡುಗೆ ಮಾಡು ಎಂದನು. ಸ್ವರ್ಣ ಊಟದ ತಯಾರಿಯ ಬಗ್ಗೆ ಯೋಚಿಸುತ್ತಿದ್ದಳು. ಇಷ್ಟು ವರ್ಷಗಳ ನಂತರ ಮೋಹನನ್ನು ಇಂದು ಯಾಕೆ ಭೇಟಿಯಾದೆ? ನಾನು ತುಂಬ ಕಷ್ಟಪಟ್ಟು ಅವನನ್ನು ಮರೆತಿದ್ದೆ. ದೇವರೇ, ಇಂದು ಎಂತಹ ಸಮಯದಲ್ಲಿ ಅವನನ್ನು ಕರೆತಂದೆ ಎಂದುಕೊಂಡಳು. ಕಾರ್ತಿಕ್ ಸಿದ್ಧವಾದ ಊಟವನ್ನು ಡೈನಿಂಗ್ ಟೇಬಲ್ ಮೇಲೆ ಇಡಲು ಸ್ವರ್ಣಳಿಗೆ ಸಹಾಯ ಮಾಡಿದನು. ಎಲ್ಲರನ್ನೂ ಮೇಜಿನ ಬಳಿಗೆ ಕರೆದನು. ಎಲ್ಲರೂ ಬಂದು ಊಟ ಮುಗಿಸಿದರು. ಆದರೆ ಸ್ವರ್ಣಳ ಗಂಟಲಲ್ಲಿ ಮಾತ್ರ ಒಂದು ತುತ್ತು ಇಳಿಯಲಿಲ್ಲ. ಅವಳ ತಲೆ ನೋವಿನಿಂದ ಸಿಡಿಯುತ್ತಿತ್ತು. ಅವಳು ಸದ್ದಿಲ್ಲದೆ ಬಂದು ಹಾಸಿಗೆಯ ಮೇಲೆ ಮಲಗಿದಳು. ಆದರೆ ಅವಳ ಕಣ್ಣುಗಳಿಗೆ ನಿದ್ರೆ ಹತ್ತಲಿಲ್ಲ. ಹಿಂದೆ ಮೋಹನ್ ಜೊತೆ ಕಳೆದ ಪ್ರೀತಿಯ ಕ್ಷಣಗಳು ಕಣ್ಮುಂದೆ ಬರಲಾರಂಭಿಸಿದವು. ಇಬ್ಬರೂ ತಮ್ಮ ಸುಂದರ ಸಂಜೆಯನ್ನು ನಗರದ ಜಂಜಾಟದಿಂದ ದೂರವಿರುವ ಮರಗಳಿಂದ ಆವೃತವಾದ ಬೆಟ್ಟದಲ್ಲಿ ಕಳೆಯುತ್ತಿದ್ದರು. ಮೋಹನ್ ಯಾವಾಗಲೂ ಹೇಳುತ್ತಿದ್ದ, ಅಮ್ಮು ನೋಡು, ದೂರದ ಬೆಟ್ಟಗಳ ಹಿಂದೆ ಕೆಂಪು ಸೂರ್ಯ ಹೇಗೆ ಮುಳುಗುತ್ತಿದ್ದಾನೆ, ತನ್ನ ಕೆಂಪು ಬಣ್ಣವನ್ನು ಇಡೀ ಆಕಾಶಕ್ಕೆ ಚೆಲ್ಲುತ್ತಿದ್ದಾನೆ. ಅದೇ ರೀತಿ ನೀನು ಯಾವಾಗಲೂ ನಗುತ್ತಾ ಇರುವುದನ್ನು ನಾನು ನೋಡಲು ಬಯಸುತ್ತೇನೆ ಎನ್ನುತ್ತಿದ್ದ.
ಮೋಹನ್, ನಾನು ನಿನ್ನನ್ನು ತುಂಬ ಪ್ರೀತಿಸುತ್ತೇನೆ ಎಂದು ಹೇಳುತ್ತಾ ಸ್ವರ್ಣ ಕೂಡ ಅವನ ತೋಳುಗಳಲ್ಲಿ ಸೆರೆಯಾಗುತ್ತಿದ್ದಳು. ಸ್ವರ್ಣ, ಸ್ವರ್ಣ, ನೀನು ಯಾರನ್ನು ಕನವರಿಸ್ತಾ ಇದ್ದೀಯಾ? ನಾನು ನಿನ್ನ ಜೊತೆಯೇ ಇದ್ದೇನೆ ಎಂದು ಕಾರ್ತಿಕ್ ಅವಳ ಹಣೆಗೆ ಪ್ರೀತಿಯಿಂದ ಮುತ್ತಿಟ್ಟನು. ಅಯ್ಯೋ ಕಾರ್ತಿಕ್, ನೀನು ಇಲ್ಲಿದ್ದೀಯಾ? ನಾನು ನಿನ್ನ ಬಗ್ಗೆ ಕನಸು ಕಾಣುತ್ತಿದ್ದೆ ಎಂದಳು. ಬೆಳಿಗ್ಗೆ ನಿದ್ದೆಯಿಂದ ಎದ್ದ ಕೂಡಲೇ ದಿನಚರಿ ಮುಗಿಸಿ ಸ್ವರ್ಣ ಆಫೀಸಿಗೆ ಹೊರಟಳು. ಇತ್ತ ಮೋಹನ್ನ ಹೃದಯ ಸ್ವರ್ಣಳನ್ನೇ ಹುಡುಕುತ್ತಿತ್ತು. ಅಂದು ಭೇಟಿಯಾದ ಸ್ಥಳದಲ್ಲಿಯೇ ಆಕೆ ಸಿಗಬಹುದು ಎಂಬ ಉದ್ದೇಶದಿಂದ ಆತ ಹಲವಾರು ಬಾರಿ ಬಸ್ನಲ್ಲಿ ಪ್ರಯಾಣಿಸಿದ್ದ. ಪ್ರತಿ ತಿಂಗಳು ರಜೆ ಇರುತ್ತಿದ್ದುದರಿಂದ ಮಕ್ಕಳೊಂದಿಗೆ ಪಿಕ್ನಿಕ್ಗೆ ಹೋಗುತ್ತಿದ್ದರು. ಈ ಬಾರಿಯೂ ಮೃಗಾಲಯಕ್ಕೆ ಹೋಗುವುದೆಂದು ನಿಗದಿಯಾಗಿತ್ತು. ಮಕ್ಕಳಿಗೆ ಇಷ್ಟವಾದ ತಿನಿಸುಗಳನ್ನು ತಯಾರಿಸಿ ಆಡಲು ಬಾಲ್ಗಳು, ಬೋರ್ ಆಗಬಾರದೆಂದು ಮೊಬೈಲ್ನಲ್ಲಿ ಹಾಡುಗಳನ್ನು ಅಪ್ಲೋಡ್ ಮಾಡಲಾಯಿತು. ಎಲ್ಲ ವಸ್ತುಗಳನ್ನು ಸಂಗ್ರಹಿಸಿದ ನಂತರ ಅವರೆಲ್ಲರೂ ಮೃಗಾಲಯವನ್ನು ತಲುಪಿದರು. ಟಿಕೆಟ್ ಕೌಂಟರ್ ಬಳಿ ಯಾರೋ ಸ್ವರ್ಣಳನ್ನು ಕರೆದಾಗ ಅವಳು ಹಿಂತಿರುಗಿ ನೋಡಿದಳು. ಅದು ಮೋಹನ್. ಸ್ವರ್ಣಳ ಎದೆಬಡಿತ ಹೆಚ್ಚಾಯಿತು. ಕಾರ್ತಿಕ್ ಕೂಡ ಅಲ್ಲೇ ನಿಂತು ವೇಗವಾಗಿ ಹೆಜ್ಜೆ ಹಾಕುತ್ತಾ ತನ್ನೆಡೆಗೆ ಬರುತ್ತಿದ್ದ ಮೋಹನ್ನನ್ನು ನೋಡತೊಡಗಿದ್ದ. ಸ್ವರ್ಣ, ನೀನು ಆ ದಿನ ಇದ್ದಕ್ಕಿದ್ದಂತೆ ಎಲ್ಲಿ ಮಾಯವಾದೆ ಎಂದು ಮೋಹನ್ ಕೇಳಿದನು. ಆ ದಿನ ನಾನು ಸ್ವಲ್ಪ ಆತುರದಲ್ಲಿದ್ದೆ, ಬನ್ನಿ ನಾನು ನಿಮ್ಮನ್ನು ಪರಿಚಯಿಸುತ್ತೇನೆ ಎಂದಳು. ಅಷ್ಟೊತ್ತಿಗಾಗಲೇ ಕಾರ್ತಿಕ್ ಮತ್ತು ಮೋಹನ್ನ ಕಣ್ಣುಗಳು ಪರಸ್ಪರ ಭೇಟಿಯಾಗಿದ್ದವು. ಕಾರ್ತಿಕ್, ಇದು ಮೋಹನ್, ನನ್ನ ಕಾಲೇಜ್ ಫ್ರೆಂಡ್. ಮತ್ತು ಇವನು ನನ್ನ ಗಂಡ ಕಾರ್ತಿಕ್ ಎಂದು ಹೇಳುವಾಗ ಸ್ವರ್ಣಳ ಧ್ವನಿ ಗಂಟಲಲ್ಲಿ ಸಿಕ್ಕಿಹಾಕಿಕೊಂಡಿತು. ಕಾರ್ತಿಕ್ ತನ್ನ ಕೈಯನ್ನು ಮೋಹನ್ ಕಡೆಗೆ ಚಾಚಿದನು. ಆದರೆ ಮೋಹನ್ ಆಶ್ಚರ್ಯದಿಂದ ಇಬ್ಬರನ್ನೂ ನೋಡುತ್ತಿದ್ದನು ಮತ್ತು ಏನೂ ಮಾತನಾಡಲಾಗದೆ ಹಿಂದಿರುಗಿದನು. ಇದರಿಂದ ಕಾರ್ತಿಕ್ಗೆ ಕಿರಿಕಿರಿ ಅನ್ನಿಸಿತು. ಸ್ವರ್ಣ ಅವನನ್ನು ಸಮಾಧಾನಿಸುತ್ತಾ, ಅವನು ತುಂಬ ವಿಚಿತ್ರ ವ್ಯಕ್ತಿ, ನೀವು ಯಾಕೆ ಅಸಮಾಧಾನಗೊಂಡಿದ್ದೀರಿ? ಮಕ್ಕಳು ಎಲ್ಲಿ ಹೋದರೋ ಗೊತ್ತಿಲ್ಲ, ಹೋಗಿ ಅವರನ್ನು ಕರೆತನ್ನಿ ಎಂದಳು. ಕಾರ್ತಿಕ್ ಮಕ್ಕಳ ಹಿಂದೆ ಓಡಿದರು ಮತ್ತು ಸ್ವರ್ಣ ಕಣ್ಣೀರಿನೊಂದಿಗೆ ಹೋದ ಮೋಹನ್ನ ಹಿಂದೆ ಓಡಿದಳು. ಆದರೆ ಮೋಹನ್ ಅಲ್ಲೆಲ್ಲೂ ಸಿಗಲಿಲ್ಲ. ಮರುದಿನ ಸ್ವರ್ಣ ಆಫೀಸ್ಗೆ ಹೋಗಲು ಅದೇ ಹಳೆ ದಾರಿ ಹಿಡಿದಳು. ಏಕೆಂದರೆ ಈಗ ಭಯವಿಲ್ಲ. ಮೊದಲು ಮೋಹನ್ಗೆ ಸಿಗಬಾರದೆಂಬ ಉದ್ದೇಶದಿಂದ ತನ್ನ ದಾರಿಯನ್ನು ಬದಲಿಸಿದಳು. ನಿರೀಕ್ಷೆಯಂತೆ ಮೋಹನ್ ಅದೇ ದಾರಿಯಲ್ಲಿ ನಿಂತು ಅವಳಿಗಾಗಿ ಕಾಯುತ್ತಿದ್ದ. ಮೋಹನ್ ಅವಳನ್ನು ತಡೆದು ನಿಂತಾಗ ಅವಳು ಹಿಂತಿರುಗಲು ಹೊರಟಿದ್ದಳು. ಇಲ್ಲ ಸ್ವರ್ಣ, ನಾನು ನಿನ್ನನ್ನು ಹೋಗಲು ಬಿಡುವುದಿಲ್ಲ. ಮೋಹನ್, ಇಲ್ಲಿಂದ ಹೊರಟು ಹೋಗು, ಯಾರಾದರೂ ನೋಡಿದರೆ ಏನು ಯೋಚಿಸುತ್ತಾರೆ, ನನಗೆ ಈಗಾಗಲೇ ಮದುವೆಯಾಗಿದೆ ಎಂದಳು. ತಿಳಿಯಿತು ಸ್ವರ್ಣ, ಆದರೆ ನನ್ನ ಪ್ರಶ್ನೆಗೆ ನೀನು ಉತ್ತರಿಸಲೇಬೇಕು ಎಂದನು. ಸುಮ್ಮನೆ ನಿಂತ ಸ್ವರ್ಣಳನ್ನು ನೋಡಿ, ನನ್ನಲ್ಲಿ ಏನು ಕೊರತೆ ಇತ್ತು ಸ್ವರ್ಣ, ನೀನು ನನ್ನನ್ನು ಮದುವೆಯಾಗಲು ಯಾಕೆ ನಿರಾಕರಿಸಿದೆ ಎಂದನು. ನಾನು ನಿಮಗೆ ಎಲ್ಲವನ್ನೂ ಹೇಳುತ್ತೇನೆ, ಆದರೆ ಈ ನಡುದಾರಿಯಲ್ಲಿ ಬೇಡ. ನಿಮಗೆ ಸ್ವಲ್ಪ ಸಮಯವಿದ್ದರೆ ಎದುರಿನ ಕಾಫಿ ಹೌಸ್ನಲ್ಲಿ ಕುಳಿತುಕೊಳ್ಳಿ ಎಂದಳು. ಕಾಫಿ ಬರುವ ಹೊತ್ತಿಗೆ ಸ್ವರ್ಣ ಎಲ್ಲವನ್ನೂ ಹೇಳತೊಡಗಿದಳು. ಮೋಹನ್, ನನ್ನ ಸಹೋದರರಿಬ್ಬರು ನನ್ನ ತಂದೆ ತಾಯಿಯನ್ನು ತಮ್ಮ ಬಳಿ ಇಟ್ಟುಕೊಳ್ಳಲು ನಿರಾಕರಿಸಿದ್ದರು ಎಂಬುದು ನಿಮಗೆ ತಿಳಿದಿದೆ. ಅಂತಹ ಪರಿಸ್ಥಿತಿಯಲ್ಲಿ ನಾನು ಕೂಡ ಅವರನ್ನು ಹೇಗೆ ಬಿಡಲಿ? ಅದಕ್ಕೆ ಆ ಸಮಯದಲ್ಲಿ ಮದುವೆಯಾಗಲು ಸಾರಾ ಸಗಟಾಗಿ ನಿರಾಕರಿಸಿದ್ದೆ.
ಜೀವನದುದ್ದಕ್ಕೂ ಕನ್ಯೆಯಾಗಿಯೇ ಉಳಿಯಬೇಕು ಎಂದು ನಿರ್ಧರಿಸಿದ್ದೆ. ನೀನು ಬಿಟ್ಟು ಹೋದ ಎರಡು ವರ್ಷಗಳ ನಂತರ ತಾಯಿ ತಂದೆ ಇಬ್ಬರೂ ತೀರಿ ಹೋದರು. ನಾನು ಬಂದು ಅಣ್ಣನ ಜೊತೆ ವಾಸಿಸಲು ಪ್ರಾರಂಭಿಸಿದೆ. ನಾನು ಸಂಪಾದಿಸುತ್ತಿದ್ದರೂ ನನ್ನ ಅತ್ತಿಗೆಯ ವರ್ತನೆ ಸರಿ ಇರಲಿಲ್ಲ. ಯಾವಾಗಲೂ ನನ್ನ ಅಣ್ಣನ ಬಳಿ ಅವಳನ್ನು ಮದುವೆ ಮಾಡಿ, ಅವಳು ಬೇರೆ ಮನೆಯಲ್ಲಿ ವಾಸಿಸಲು ವ್ಯವಸ್ಥೆ ಮಾಡಿ ಎಂದು ಹೇಳುತ್ತಿದ್ದಳು. ಕೊನೆಗೆ ಒಂದು ದಿನ ನನ್ನ ಸಹೋದರ ಅತ್ತಿಗೆಯ ಒತ್ತಡಕ್ಕೆ ಮಣಿದು ವಿಧುರ ಮತ್ತು ಇಬ್ಬರು ಮಕ್ಕಳ ತಂದೆ ಕಾರ್ತಿಕ್ ಅವರೊಂದಿಗೆ ನನ್ನ ಮದುವೆಯನ್ನು ನಿಶ್ಚಯಿಸಿದರು. ಈಗ ನನಗೆ ಎರಡು ಆಯ್ಕೆಗಳಿದ್ದವು. ಒಂದೋ ನನ್ನ ಅತ್ತಿಗೆಯ ಚುಚ್ಚು ಮಾತುಗಳನ್ನು ಕೇಳುತ್ತಾ ಬದುಕಿರುವುದು, ಇಲ್ಲ ಕಾರ್ತಿಕ್ನನ್ನು ಮದುವೆಯಾಗುವುದು. ನಾನು ಆ ಸಮಯದಲ್ಲಿ ನಿಮ್ಮನ್ನು ಹುಡುಕಲು ಪ್ರಯತ್ನಿಸಿದ್ದೆ ಮೋಹನ್. ಕಚೇರಿಗೂ ಹೋಗಿದ್ದೆ. ಆದರೆ ನನಗೆ ಸಮಾಧಾನಕರ ಉತ್ತರ ಸಿಗಲಿಲ್ಲ. ಅಂತಿಮವಾಗಿ ಬಹಳ ಸಂದಿಗ್ಧ ಪರಿಸ್ಥಿತಿಯಲ್ಲಿ ಎರಡನೇ ಆಯ್ಕೆಯನ್ನು ಆರಿಸಿದೆ. ಕಾರ್ತಿಕ್ ಒಳ್ಳೆಯ ವ್ಯಕ್ತಿ. ಅವರು ನನಗೆ ಅಪಾರ ಪ್ರೀತಿ ಮತ್ತು ಗೌರವವನ್ನು ನೀಡಿದ್ದಾರೆ. ಈಗ ನೀನೇ ಹೇಳು, ನಾನು ಅವನಿಗೆ ಹೇಗೆ ದ್ರೋಹ ಮಾಡಲಿ? ಇಲ್ಲ ಸ್ವರ್ಣ, ನಿನ್ನ ಕುಟುಂಬವನ್ನು ನೋಡಿಕೊಳ್ಳುವುದು ನಿನ್ನ ಕರ್ತವ್ಯ. ನಾನು ಬೇರೆ ಸ್ಥಳಕ್ಕೆ ವರ್ಗಾವಣೆಯಾಗುತ್ತೇನೆ ಮತ್ತು ಇನ್ನು ಮುಂದೆ ನಿನ್ನ ಜೀವನದಲ್ಲಿ ತಲೆ ಹಾಕುವುದಿಲ್ಲ ಎಂದು ಮೋಹನ್ ಗುಂಪಿನಲ್ಲಿ ಮಾಯವಾದನು. ಸ್ವರ್ಣಳ ಕಣ್ಣೀರು ಅವಳ ಕಣ್ಣನ್ನು ತೇವಗೊಳಿಸಿತು. ಮುಕ್ತಾಯ. ಹೆಚ್ಚಿನ ವಿಡಿಯೋಗಳಿಗಾಗಿ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, comments ಮಾಡಿ ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.